ಪ್ರತಿಯೊಬ್ಬ ಹುತಾತ್ಮ ಯೋಧನ ತಂದೆ ತಾಯಿ ಯೋಚನೆ ಮಾಡ್ತಾರೆ ಅದನ್ನು. ನನ್ನ ಮಗ ಮಿಲಿಟ್ರಿಗೆ ಹೋಗಿರದೇ ಇದ್ದಿದ್ರೆ, ಇಲ್ಲೇ ಇದ್ದು ಏನೋ ಕೆಲಸ ಮಾಡ್ಕೊಂಡಿದ್ದಿದ್ರೆ ನಮ್ಮ ಜೊತೆಗಿರ್ತಿದ್ದ, ನನಗೆ ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದ, ಕೊನೆಗಾಲದಲ್ಲಿ ನನಗತ್ತು ತನ್ನ ಹಾಕಿ ಸಾಕ್ತಿದ್ದ. ಪ್ರತಿ ಸೈನಿಕನ ತಂದೆ ತಾಯಿ ಅದನ್ನು ಯೋಚನೆ ಮಾಡ್ತಾರೆ. ಆ ಯೋಚನೆ ಸಾಧ್ಯ ಆದಷ್ಟು ಕಡಿಮೆಯಾಗುವಂತೆ ನೋಡಿಕೊಳ್ಳಬೇಕಾದದ್ದು ನಮ್ಮಂಥವ್ರ ಜವಾಬ್ದಾರಿ, ನಿಮ್ಮಂಥವ್ರ ಜವಾಬ್ದಾರಿ. ಆ ಕೆಲಸವನ್ನ ಶ್ರದ್ಧೆಯಿಂದ ಮಾಡೋಣ. ಆವಾಗ ಈ ಶಾಂತಿ, ಈ ಸುಭಿಕ್ಷತೆಗೊಂದು ಅರ್ಥ ಇರುತ್ತೆ. ನೆನಪಿರಲಿ, 1947ರಿಂದ ಇಲ್ಲಿ ತನಕ ದೇಶ ಎಂಥೆಂಥದ್ದೋ ಸನ್ನಿವೇಶಗಳನ್ನು ದಾಟ್ಕೊಂಡು ಬಂದಿದೆ. ಈಗ ಇದನ್ನು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತ ಅನ್ಕೊಳ್ಳೋದು ಬೇಡ, ಒಂದು ಅಮೃತ ಕಾಲದಲ್ಲಿದ್ದೀವಿ ನಾವು. ಅಮೃತ ಕಾಲ. ಮೊದಲನೇ ಸಲ ಇಸ್ರೇಲ್ಗೆ ಹೋದಾಗ ಟೆಲ್ ಅವೀವ್ನಲ್ಲಿ ಕ್ರೌನ್ ಪ್ಲಾಜಾ ಅನ್ನೋ ಹೋಟೆಲ್ನಲ್ಲಿ ಉಳ್ಕೊಂಡಿದ್ದೆ. ಅದರ ಒಂದು ಫ್ಲೋರ್, ಈ ಡೈನಿಂಗ್ ಫ್ಲೋರ್ ಇರುತ್ತಲ್ಲ, ಅಲ್ಲಿ ಕುಟುಂಬ ಕುಟುಂಬಗಳು ಕೂತ್ಕೊಂಡಿದ್ವು. ಅಲ್ಲಿನ ಮಕ್ಕಳ ಕೈಯಲ್ಲಿ ಹೊಸ ಹೊಸ ಆಟಿಕೆಗಳಿದ್ವು, ಆಟ ಆಡ್ತಿದ್ವು ಮಕ್ಕಳು, ಇನ್ಯಾರೋ ಅಳ್ತಿದ್ರು, ಇನ್ಯಾರೋ ಸಮಾಧಾನ ಮಾಡ್ತಿದ್ರು. ಭಾಷೆ ಅರ್ಥ ಆಗಲ್ಲ ನನಗೆ ಹೀಬ್ರು. ನಾನು ಯಾರನ್ನೋ ಕರೆದು ಕೇಳಿದೆ, ಏನಾಗ್ತಿದೆ ಅಲ್ಲಿ ಅಂತ. ಅವ್ರು ಹೇಳಿದ್ರು, ಭಯೋತ್ಪಾದಕರ ದಾಳಿಗೆ ಒಳಗಾಗಿರುವಂಥ ಹಳ್ಳಿಗಳ ಜನ ಇವರು, ಇವರನ್ನ ಸರ್ಕಾರ ಕರ್ಕೊಂಡು ಬಂದು, ನೆನಪಿರಲಿ 5 ಸ್ಟಾರ್ ಹೋಟ್ಲ್ ಅದು, ಹೋಟೆಲ್ನಲ್ಲಿ ರೂಮ್ ಮಾಡಿ ಇಟ್ಟಿದೆ. ಅವರಿಗೆ ಸೈಕಾಲಜಿಸ್ಟ್ಗಳ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ, ದುಃಖದಲ್ಲಿದ್ದಾರೆ, ಮನೆ ಮಠ ಬಿಟ್ಟು ಬಂದಿದ್ದಾರೆ ಅಂತ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಆಟಿಕೆಗಳನ್ನು ತಂದು ಕೊಟ್ಟಿದ್ದಾರೆ, ಮಕ್ಕಳು ಅಂದರೆ ಶಾಕಲ್ಲಿರಬಾರ್ದು ಅಂತ. ಆ ಕಡೆ ಒಂದು ಗಡಿ ಕಾಂಪೌಂಡ್ ಇದೆ, ಆ ಕಡೆ ಜಾಗವನ್ನು ಗಾಜಾ ಅಂತ ಕರೀತಾರೆ. ಅಲ್ಲಿನ ಮಕ್ಕಳಿಗೆ ಆಟಿಕೆಗಳು, ಕೌನ್ಸಿಲರ್ಗಳು ಒತ್ತಟ್ಟಿಗಿರ್ಲಿ, ಕುಡಿಯೋದಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ಆಹಾರ ಇಲ್ಲ. ಇಸ್ರೇಲ್ ಮಾಡಿದ ದಾಳಿಗದು. ನಾನು ವ್ಯತ್ಯಾಸ ಏನು ಅಂತ ನೋಡ್ತಾ ಇದ್ದೆ. ಇಲ್ಲಿ ಹಿಂಗಿದೆ, ಅಲ್ಲಿ ಹಂಗಿದೆ, ಬರೀ ಒಂದು ಗಡಿಯ ಆಚೆ ವ್ಯತ್ಯಾಸ. ಆ ಜನರು ಒಂದೊಂದು ಓಟು. ಗಡಿಯ ಆ ಕಡೆ ಇದ್ದವರು ಹಮಾಸ್ಗೆ ಓಟ್ ಹಾಕಿದ್ರು, ಈ ಕಡೆ ಇದ್ದಂಥವ್ರು ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಡೀತಾ ಇರೋ ಒಂದು ಸರ್ಕಾರಕ್ಕೆ ಓಟ್ ಹಾಕಿದ್ರು. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ದೇಶ ಸೇವೆ ಮಾಡಬೇಕು ಅಂದರೆ ಗಡಿಯಲ್ಲಿ ನಿಂತ್ಕೊಂಡು ಬಂದೂಕು ಹಿಡ್ಕೊಂಡು ಗಡಿ ಕಾಯ್ದ್ರಷ್ಟೇ ದೇಶ ಸೇವೆ ಅಲ್ಲ, ಮೈ ಮೇಲೆ ಖಬರ್ ಇಟ್ಕೊಂಡು ಓಟ್ ಹಾಕೋದ್ರಷ್ಟು ದೊಡ್ಡ ದೇಶ ಸೇವೆ ಇನ್ಯಾವುದು.
108 ಕ್ಯಾಟಗರಿ, 108 ಕ್ರೈಟೀರಿಯಾ ಇರ್ತಾವೆ ಓಟ್ ಹಾಕೋದಕ್ಕೆ. ಇವ್ ನಮ್ಮ ಜಾತಿಯವನ. 10 ವರ್ಷದಿಂದ ಯೋಚನೆ ಮಾಡ್ತಾ ಇದ್ದೆ ನಾನು, ಸಮಾಜದಲ್ಲಿ ಬರ್ತಾ ಬರ್ತಾ ಜಾತಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಎಲ್ಲಿ ಕಡಿಮೆ ಆಗೋ ಜಾತಿ ಹೋಗಿ ಉಪಜಾತಿ ಬಂದಿದೆ ಈಗ. ಉಪಜಾತಿ ಮಾತುಗಳು ಶುರುವಾಗಿರೋದು. ಅಯ್ಯೋ ಅಯ್ಯೋ ಅಯ್ಯೋ, ಓಟ್ ಹಾಕೋದಕ್ಕೆ ನೂರಾರು ಕ್ರೈಟೀರಿಯಾಗಳು. ಇವ್ನು ನಮ್ಮೂರವನ, ನಮ್ಮ ಜಾತಿಯವನ, ನಮ್ಮ ಉಪಜಾತಿಯವನ, ಇವ್ರು ಬಂದ್ರೆ ಮಂದಿರ ಕಟ್ಟಿಸ್ತಾರ, ಇವ್ರು ಬಂದ್ರೆ ಮಸೀದಿ ಕಟ್ಟಿಸ್ತಾರ, ಇವ್ರು ಬಂದ್ರೆ 2000 ಕೊಡ್ತಾರ, ಅವ್ರು ಬಂದ್ರೆ ಅದನ್ನು ಮಾಡ್ತಾರ. ಎಲ್ಲದರ ಜೊತೆಗೆ ನನ್ನ ಮಕ್ಕಳ ಭವಿಷ್ಯ ಯಾರ ಕೈಯಲ್ಲಿ ಸುಭದ್ರವಾಗಿರುತ್ತೆ ಅನ್ನೋದು ಯೋಚನೆ ಮಾಡ್ಕೊಂಡು ಓಟ್ ಹಾಕಿ. ಓಟ್ ಹಾಕುವಾಗ ಇರಬೇಕಾದ ಕ್ರೈಟೀರಿಯಾ, ನಾವು ಮಾಡಬೇಕಾದ ಜವಾಬ್ದಾರಿ. ಅದನ್ನ ಹೊರತುಪಡಿಸಿ ನಮ್ಮ ನಮ್ಮ ವೃತ್ತಿಯಲ್ಲಿ, ನಮ್ಮ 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 ವೃತ್ತಿ, ನಮ್ಮ ದೇಶಕ್ಕಾಗಿ ಏನೇನು ಸಾಧ್ಯವೋ ಎಲ್ಲವನ್ನು ಮಾಡೋಣ. ಎಲ್ಲವನ್ನು. ಒಬ್ಬ ಪತ್ರಕರ್ತನಾಗಿ ನನ್ನ ವೃತ್ತಿ ಧರ್ಮ, ನಾನು ಸತ್ಯ ಹೇಳಬೇಕು ಮತ್ತು ಸತ್ಯವನ್ನು ಸಾಧ್ಯ ಆದಷ್ಟು ಗಟ್ಟಿಯಾಗಿ ಹೇಳಬೇಕು, ಅತಿ ಹೆಚ್ಚು ಜನರಿಗೆ ತಲುಪುವಂಗೆ ಹೇಳಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದಂತೆ ನನ್ನ ವೃತ್ತಿಯನ್ನು ನಾನು ಮಾಡಬೇಕು. ಅಷ್ಟನ್ನು ನಾನು ಮಾಡಿದ್ರೆ ನಾನು ಈ ದೇಶಕ್ಕೆ ಸಲ್ಲಿಸಿರುವ ಸೇವೆ ಅದು, ಸಲ್ಲಿಸ್ತಾ ಇರುವ ಸೇವೆ ಅದು. ನಮ್ಮ ನಮ್ಮ ವೃತ್ತಿಯಲ್ಲಿ ಏನನ್ನು ಮಾಡೋದಕ್ಕೆ ಸಾಧ್ಯವೋ ಅದನ್ನು ಮಾಡಿದರೆ ಸಾಕು, ದೇಶ ಚೆನ್ನಾಗಿರುತ್ತೆ. ಸೈನಿಕನಿಗೆ ನಾವು ಸಲ್ಲಿಸುವ ನಿಜವಾದ ಗೌರವ ಅಂದ್ರೆ ಅದು. ಆ ಗೌರವವನ್ನು ಸಲ್ಲಿಸಿ ಬದುಕೋಣ. ಮುಂಬೈ ಭಯೋತ್ಪಾದಕ ದಾಳಿ ಆಯ್ತಲ್ಲ, ಪೊಲೀಸರಿಗೆ ಸನ್ಮಾನ ಮಾಡಿದ ಕಾರಣಕ್ಕಾಗಿ ಹೇಳ್ತಾ ಇದ್ದೆ. ಮುಂಬೈ ಭಯೋತ್ಪಾದಕ ದಾಳಿ ಆದಾಗ ಸಲಾಸ್ಕರ್ ಅನ್ನುವ ಇನ್ಸ್ಪೆಕ್ಟರ್ ಒಬ್ರು ಹುತಾತ್ಮರಾದರು. ಸಲಾಸ್ಕರ್ ಅವ್ರ ಮನೆಗೆ ಹೋಗಿದ್ದೆ ನಾನು ಹುತಾತ್ಮರಾದ್ಮೇಲೆ. ಅವ್ರ ಹೆಂಡತಿ ಸ್ಮಿತಾ ಸಲಾಸ್ಕರ್ ಅಂತ ತೀರ್ಕೊಂಡ್ರು ಅವ್ರು ಇತ್ತೀಚೆಗೆ. ಅವರಿಗೆ ಮರಣೋತ್ತರ ಅಶೋಕ ಚಕ್ರ ಕೊಟ್ಟರು ಸಲಾಸ್ಕರ್, ಇನ್ಸ್ಪೆಕ್ಟರ್ ಸಲಾಸ್ಕರ್ಗೆ. ಮರಣೋತ್ತರ ಅಶೋಕ ಚಕ್ರ ಕೊಟ್ಟ ಮೇಲೆ ಒಂದು ಕಾರ್ಡ್ ಕೊಡ್ತಾರೆ ಸೆಂಟ್ರಲ್ ಗೌರ್ಮೆಂಟಿಂದ. ಆ ಫ್ಯಾಮಿಲಿ ಟ್ರಾವೆಲ್ ಮಾಡ್ತಾ ಇರುವ ಗಾಡಿಗೆ, ಅದು ಯಾವುದೇ ಗಾಡಿ ಆಗಿರಲಿ, ಆ ಗಾಡಿ ಟೋಲ್ ತಗೋಬಾರ್ದು. ಅದು ನಿಯಮ, ಸರ್ಕಾರದ ನಿಯಮ. ಅದು ಟೋಲ್ ಕಟ್ಟಂಗಿಲ್ಲ ಅವರು. ಮರಣೋತ್ತರ ಅಶೋಕ ಚಕ್ರ ತಗೊಂಡಿದ್ದಾರೆ. ಸ್ಮಿತಾ ಸಲಾಸ್ಕರು ಒಂದ್ಸಲ ಮುಂಬೈಯಿಂದ ಪುಣೆಗೆ ಎಕ್ಸ್ಪ್ರೆಸ್ ವೇನಲ್ಲಿ ಬರ್ತಾ ಇದ್ರಂತೆ.
ಟೋಲ್ ಬೂತಿಗೆ ಬಂದು ಅವ್ರು ತೋರಿಸಿದಾರೆ ಆ ಕಾರ್ಡನ್ನು. ಟೋಲ್ ನಾವು ನೋಡಿದೆಲ್ಲ ನಡೆಯೋದಿಲ್ರಿ ಅನ್ನಂತೆ. ಅವ್ರು ಹೇಳಿದ್ದಾರೆ ಸ್ಮಿತಾ ಸಲಾಸ್ಕರ್, ಇಲ್ಲಪ್ಪ ನಾನು ಇನ್ಸ್ಪೆಕ್ಟರ್ ಸಲಾಸ್ಕರ್ ವೈಫು, ಮರಣೋತ್ತರ ಅಶೋಕ ಚಕ್ರ ಸಿಕ್ಕಿದೆ, ಹೌದು ಹಿಂಗಾಗತ್ತೆ ಅಂತ ಹೇಳಿ ಅವರು ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ನು ಇಟ್ಕೊಂಡಿದ್ರಂತೆ, ನೋಟಿಫಿಕೇಶನ್ನು ತೋರಿಸಿದ್ರಂತೆ, ಕೇಂದ್ರ ಸರ್ಕಾರದ ಆದೇಶ ಇದು, ನಮಗೆ ಟೋಲ್ ತಗೋಬಾರ್ದು ನೋಡಿ ಇಲ್ಲಿ ಅಂತ. ಅವ್ನು ಟೋಲ್ ಹುಡುಗ ಅನ್ನಂತೆ, ನೀವೆಲ್ಲ ಹೆಂಗೆ, ನಿಮ್ಮನ್ನೆಲ್ಲ ಹೆಂಗೆ ಬಿಡೋಕ್ಕಾಗತ್ತೆ, ಅಷ್ಟೆಲ್ಲ ಇದ್ರೆ ನೀವು ಕಾರಿನ ಮೇಲೆ ರೆಡ್ ಲೈಟ್ ಹಾಕೊಂಬರ್ರಿ ಅನ್ನಂತವನು. ರೆಡ್ ಲೈಟ್ ಹಾಕೊಂಬರ್ರಿ ಬಿಡ್ತೀವಿ ಅಂತ. ಅವತ್ತು 40 ರೂಪಾಯಿ ಟೋಲ್ ಇದ್ದದ್ದು. ಸ್ಮಿತಾ ಸಲಾಸ್ಕರ್ ಹೇಳಿದ್ರು, 40 ರೂಪಾಯಿ ತೆಗೆದುಕೊಟ್ಟು ಈ ದೇಶಕ್ಕೆ ಗಂಡನ್ ಕೊಟ್ಟಿದ್ದೀನಪ್ಪ ನಾನು, ನಿನಗೆ 40 ರೂಪಾಯಿ ಕೊಡಲ್ವಾ ಅಂತ ಕೇಳಿದೆ ನಾನು. ಈ ದೇಶಕ್ಕೆ ಗಂಡನ್ ಕೊಟ್ಟಿದ್ದೀನಿ, ನಿನಗೆ 40 ರೂಪಾಯಿ ಕೊಡಲ್ವಾ ಅಂತೇಳಿ ಟೋಲಲ್ಲಿ ದುಡ್ಡು ಕೊಟ್ಟು ಹೋದೆ. ಅದಾದ್ಮೇಲೆ ಯಾವತ್ತೂ ಆ ಕಾರ್ಡನ್ನು ತೋರಿಸ್ಲಿಲ್ಲ ಅಂತ. ಅವ್ರ ಆ ಮಾತು ಹೇಳುವಾಗ ನನಗೆ ದುಃಖ ತಡ್ಕೊಳಕ್ಕಾಗ್ಲಿಲ್ಲ. ನಾನು ಸ್ಮಿತಾ ಸಲಾಸ್ಕರ್ ಅವ್ರನ್ನ ಕೇಳಿದೆ, ಒಂದು ಥ್ಯಾಂಕ್ಲೆಸ್ ಸಮಾಜಕ್ಕಾಗಿ ನಿಮ್ಮ ಗಂಡ ಪ್ರಾಣ ಬಿಟ್ರು ಅಂತ ನಿಮಗೆ ಅನ್ಸುತ್ತಾ ಅಂತ. ಕೃತಜ್ಞತೆನೇ ಇಲ್ಲದೆ ಇರುವ ಸಮಾಜಕ್ಕಾಗಿ, ಅಥು ಇಂಥ ಸಮಾಜಕ್ಕೆ ನನ್ನ ಗಂಡ ಸಾಯ್ಬೇಕಾಗಿತ್ತಾ ಅಂತ ಆ ವಿಧವೆ ಹೆಂಡತಿಗೆ ಅನ್ನಿಸಿ ಬೇಜಾರಿನಲ್ಲಿ ಒಂದು ನಿಟ್ಟುಸಿರು ಬಿಟ್ಟರೆ ಇದೆಯಲ್ಲ, ಶಾಪ, ಅದು ಶಾಪ. ದೇಶಕ್ಕಾಗಿ ಪ್ರಾಣ ಬಿಟ್ಟವನ ಹೆಂಡತಿ, ಅಯ್ಯೋ ಇಂಥ ಸಮಾಜಕ್ಕ ನನ್ನ ಗಂಡ ಸತ್ತು ಹೋಗಿದ್ದು ಅಂತ ಬೇಜಾರಿನಲ್ಲಿ ಒಂದು ನಿಟ್ಟುಸಿರು ಬಿಟ್ಟುಬಿಟ್ರೆ ಅದಕ್ಕಿಂತ ದೊಡ್ಡ ಶಾಪ ಇನ್ನೊಂದಿಲ್ಲ. ಅವತ್ತು ಕೇಳಿದೆ ನಾನು, ಒಂದು ಥ್ಯಾಂಕ್ಲೆಸ್ ಸಮಾಜಕ್ಕಾಗಿ ನಿಮ್ಮ ಗಂಡ ಸತ್ತು ಹೋದ್ರು ಅಂತ ಅನ್ಸುತ್ತಾ ಅಂತ. She did not answer for that question. ಆ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಆ ಹೆಣ್ಣುಮಗಳು. ಈ ಘಟನೆಗಳನ್ನು ಹೇಳಿದ ಕಾರಣ ಇಷ್ಟೇ, ಇವತ್ತು ನಾವು ಹಿಂಗಿರೋದಕ್ಕೆ ಕಾರಣವಾದ ತ್ಯಾಗ ಬಲಿದಾನಗಳ ಬಗ್ಗೆ ನಮಗೊಂದು ಅರಿವಿರಲಿ ಅಂತ ಅಷ್ಟೇ, ಅರಿವಿರಲಿ. ನೋಡೋಣ ಪ್ರಪಂಚ ತುಂಬ ಏನೇನಾಗ್ತಿದೆ ಕಾಣಿಸ್ತಿದೆಯಲ್ಲ ಈಗ. ರಷ್ಯಾ ಯುಕ್ರೇನ್ನಲ್ಲಿ ಏನಾಗ್ತಿದೆ, ಇರಾನ್ ಇಸ್ರೇಲ್ ಮಧ್ಯೆ ಏನಾಗ್ತಿದೆ, ಅದೆಲ್ಲ ಬಿಡ್ರಿ. ಯುರೋಪ್ ದೇಶಗಳಲ್ಲಿ ಏನಾಗ್ತದೆ, ಅಮೇರಿಕದಲ್ಲಿ ಏನಾಗ್ತಿದೆ, ನ್ಯೂಯಾರ್ಕ್ನ ಬೀದಿ ಬೀದಿಗಳಲ್ಲಿ ಅರಾಜಕತೆಯ ತಾಂಡವ, ಅರಾಜಕತೆಯ ತಾಂಡವ. ಅಲ್ಲಿ ಪೊಲೀಸರು ಯಾರು, ಆಕ್ಟಿವಿಸ್ಟ್ಗಳು ಯಾರು ಗೊತ್ತಾಗ್ತಿಲ್ಲ. ಪೊಲೀಸರು ಆಕ್ಟಿವಿಸ್ಟ್ಗಳ ಮಧ್ಯದಲ್ಲಿ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ. ಇಮಿಗ್ರೆಂಟ್ಸ್ ವಿಷಯದಲ್ಲಿ ನಡೀತಾ ಇರುವ ಗಲಾಟೆ, ಯುರೋಪಿನ ತುಂಬ ಇಮಿಗ್ರೆಂಟ್ಸ್ ಗಳಿಂದ ನಡೀತಾ ಇರುವ ಗಲಾಟೆ, ಅದನ್ನೆಲ್ಲ ನೋಡಿಕೊಂಡಾಗ ನಮ್ಮ ಸಮಾಜದ ಬಗ್ಗೆ ನಮಗೊಂದು ಹೆಮ್ಮೆ ಅನ್ಸೋದಿಲ್ವಾ, ಸಮಾಧಾನ ಅನ್ಸೋದಿಲ್ವಾ? ಉಳಿದಿದ್ದೇನ ಭಿನ್ನಾಭಿಪ್ರಾಯಗಳ ಸಾವಿರ ಇರಲಪ್ಪ, ಅಟ್ಲೀಸ್ಟ್ ಶಾಂತಿ ಸುವ್ಯವಸ್ಥೆ ಅನ್ನೋದೊಂದು ಇದೆಯಲ್ಲ ಇಲ್ಲಿ, ಉಳಿದಿದ್ದು ಬಗೆಹರಿಸ್ಕೊಳ್ಳೋಣ. ಅದಕ್ಕೆ ಕಾರಣರಾದವರೆಲ್ಲರ ಬಗ್ಗೆಯೂ ಕೃತಜ್ಞತೆಯಿಂದ ಇರೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಇದು Asianet news network ಪ್ರಸ್ತುತಿ.